ಹಲವು ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಸವಿತಾ ಸಮಾಜ ಸಂಘದಿಂದ ಪ್ರತಿಭಟನೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು ಕಚೇರಿ ಮುಂದೆ ತಾಲೂಕು ಸವಿತಾ ಸಮಾಜ ಸಂಘದಿಂದ ಹಲವು ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಪ್ರತಿಭಟನೆ ಮಾಡಲಾಯಿತು. ನಗರದಲ್ಲಿ ಅನ್ಯ ಮತಸ್ಥರು ಸಲೂನ್ ಪಾರ್ಲರ್ಗಳನ್ನು ತೆರೆದು ಬೇರೆ ರಾಜ್ಯಗಳ ಅನ್ಯ ಮತಸ್ಥರನ್ನ ಕರೆತಂದು ಕ್ಷೌರಿಕ ವೃತ್ತಿಯನ್ನ ಮಾಡಿಸುತ್ತಿದ್ದು, ಇದರಿಂದ ತಾತ ಮುತ್ತಾತಂದಿರ ಕಾಲದಿಂದ ಕ್ಷೌರ ವೃತ್ತಿಯನ್ನ ಮಾಡಿಕೊಂಡು ಬರುತ್ತಿರುವ ನೈಜ ಕುಲ ಬಾಂಧವರಿಗೆ ಅನ್ಯಾಯವಾಗುತ್ತಿದೆ ಎಂದು ಪ್ರತಿಭಟನಾಕಾರರು ಆರೋಪಿಸಿದರು. ಈ ವೇಳೆ ಸವಿತಾ ಸಮಾಜದ ಮುಖಂಡರಾದ ನಾಗರಾಜ್, ಶಬರೀಶ್ ಸೇರಿದಂತೆ ತಾಲೂಕು ಸವಿತಾ ಸಮಾಜದ ಸಂಘದ ಮುಖಂಡರು, ಸದಸ್ಯರು ಉಪಸ್ಥಿತರಿದ್ದು, ನಂತರ ತಾಲೂಕು ದಂಡಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಲಾಯಿತು. Ravikumar, news bureau, Prajapower T V, Chintamani.
Savita ಸಮಾಜದ ಪರವಾಗಿ ಚಿಂತಾಮಣಿ ತಾಲೂಕು ಸವಿತಾ ಸಮಾಜದ ಮುಖಂಡರಾಗಿ ಮಾತಾಡ್ತಾ ಇದ್ದೀನಿ. ಪುರಾತನದಿಂದ ಕ್ಷೌರಿಕ ವೃತ್ತಿಯನ್ನೇ ನಮ್ಮ ಸಮಾಜದವರು ನಂಬಿಕೊಂಡು ಜೀವನ ಮಾಡುತ್ತಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ದೊಡ್ಡ ದೊಡ್ಡ ಕಂಪನಿಗಳಲ್ಲೂ ಬಂದು ಪಾರ್ಲರ್ನ ದೊಡ್ಡದಾಗಿ ಓಪನ್ ಮಾಡಿ ಬೇರೆ ರಾಜ್ಯದಿಂದ ಜನರನ್ನು ಕಲಿಸಿ ಕರೆಸಿ ಅದರಲ್ಲಿ ಕೆಲಸಕ್ಕಿಟ್ಟುಕೊಂಡು ಕೆಲಸ ಮಾಡುತ್ತಿದ್ದಾರೆ. ಸಣ್ಣ ಪುಟ್ಟ ಅಂಗಡಿಗಳಲ್ಲಿ ವ್ಯಾಪಾರಗಳಾಗುತ್ತಿಲ್ಲ. ಸಣ್ಣ ಪುಟ್ಟ ಅಂಗಡಿಗೆ ಅವರು ಬಾಡಿಗೆ ಕಟ್ಟೋದಕ್ಕೂ ಆಗ್ತಾ ಇಲ್ಲ. ನಮ್ಮ ಕುಲಕಸುಬಿನಿಂದ ಜೀವನ ಮಾಡುತ್ತಿರುವ ನಮಗೆ ದೊಡ್ಡ ದೊಡ್ಡ ಕಂಪ್ನಿಗಳು ಬಂದು ಅನ್ಯಾಯ ಮಾಡುತ್ತಿದ್ದಾರೆ. ಇದನ್ನು ತಡೆಗಟ್ಟಬೇಕಂತ ಮಾನ್ಯ ತಹಸೀಲ್ದಾರ್ ಸಾಹೇಬ್ರ ಹತ್ರ ಮನವಿ ಕೊಡ್ತಾ ಇದ್ದೀನಿ.
ಕಾನೂನು ಅವಕಾಶ ಇದೆಯಾ ಇಲ್ವಾ ಅನ್ನೋದನ್ನು ಜಿಲ್ಲಾಧಿಕಾರಿಗಳ ಜೊತೆಗೆ ನಾವು ಡಿಸ್ಕಸ್ ಮಾಡಬೇಕು. ಯಾಕೆಂದರೆ ಇದು ಒಂದು ತಾಲೂಕು ವಿಚಾರ ಅಲ್ಲ, ಮತ್ತು ಸ್ಟೇಟಲ್ಲಿರುವಂಥ ವಿಚಾರ ಇದು. ಹಾಗಾಗಿ ಈ ದಿನ ಏನು ಕರ್ನಾಟಕ ರಾಜ್ಯ ಸವಿತಾ ಸಮಾಜದ ವತಿ ಚಿಂತಾಮಣಿ ತಾಲೂಕು ಶಾಖೆಯಿಂದ ಏನು ಕೊಟ್ಟಿದ್ದಾರೆ, ಈ ಒಂದು ಬೇರೆ ಮತಸ್ಥರು ಸಲೂನ್ಗಳನ್ನು ಮಾಡಬಾರ್ದು, ನಮಗೆ ತೊಂದರೆ ಆಗ್ತಾ ಇದೆ, ನಮಗೆ ಇದೇ ಒಂದು ವೃತ್ತಿಯಾಗಿದೆ, ಈ ವೃತ್ತಿನೇ ನಂಬ್ಕೊಂಡು ನಮ್ಮ ಕುಟುಂಬಗಳಿವೆ ಅಂತ ಏನು ಇಲ್ಲಿ ನಮಗೆ ಒಂದು ಮೆಮೊರ ಮೆಮೊರಂಡಮ್ ಕೊಡ್ತಾ ಇದ್ದಾರೆ. ಇದನ್ನು ಜಿಲ್ಲಾಧಿಕಾರಿಗಳ ಗಮನಕ್ಕೆ, ಆ ಮೂಲಕ ಆ ಮೂಲಕ ಸರ್ಕಾರದ ಗಮನಕ್ಕೆ ತರುವಂಥ ಒಂದು ಕೆಲಸ ಮಾಡ್ತೀನಿ. ನಮ್ಮ ಕಡೆಯಿಂದ ಉಸ್ತುವಾರಿ ಸಚಿವರಿಗೂ ಕೂಡ ನಾವು ಈ ಒಂದು ವಿಚಾರನ ತಿಳಿಸಿ ನೋಡೋಣ, ಇದಕ್ಕೆ ಏನು ಸರ್ಕಾರದ ವತಿಯಿಂದ ಕಾನೂನು ಅಡಿಯಲ್ಲಿ ಏನು ಅವಕಾಶ ಇದೆ.
ಬಂದ್ಬಿಟ್ಟು ದೊಡ್ಡ ದೊಡ್ಡ ಸೆಲೂನ್ ಮಾಡಿಬಿಟ್ಟು ಬೇರೆ ರಾಜ್ಯದಿಂದ ಕೆಲಸಗಳನ್ನ ಕರೆಸಿಟ್ಟು ಕಂಪ್ನಿ ಥರ ಮಾಡ್ತಾ ಇದ್ದಾರೆ. ಆ ಕಂಪ್ನಿ ಥರ ಮಾಡೋದಕ್ಕೆ ಇಲ್ಲಿ ತಾವು ಅವಕಾಶ ಕೊಡಬಾರ್ದು ಅಂತ ತಮ್ಮಲ್ಲಿ. ಅಂತ ಕಂಪ್ನಿಗಳು ಬಂದ್ಬಿಟ್ರೆ ಅಕ್ಕಪಕ್ಕ ಸಣ್ಣ ಪುಟ್ಟ ಅಂಗಲ್ ಅವ್ರ ಜೀವನ ಮಾಡೋಕ್ಕಾಗಲ್ಲ ಸರ್.
ಚಿಂತಾಮಣಿ ತಾಲೂಕು ಅಧ್ಯಕ್ಷರು, ನಮ್ಮ ಸಮಾಜಕ್ಕೆ ಅನ್ಯಾಯ ಆಗುತ್ತಿದೆ. ಬೇರೆ ಕಡೆಯಿಂದ ಬಂದ ಅಂಗಡಿಗಳು ಮಾಡ್ತಾ ಇದ್ದಾರೆ. ಅದರಿಂದ ನಾವು ಕಂಪನಿಗಳು, ಅದರಿಂದ ನಾವು ಅದು ತೆಗೆದು ತೆಗೆದುಕೊಡ್ಬೇಕಂತ ಕೇಳಿ ವಿನಂತಿ ಮಾಡ್ತಾ ಇದ್ದೀವಿ ತಹಸೀಲ್ದಾರ್ ಹತ್ರ.
ಇಲ್ಲ ಸರ್, ಯಾವುದೇ ಜಾತಿ ಆಗಲಿ. ಒಬ್ರು ಮಾತಾಡಿ.
ನಮಗೆ ಇನ್ನೂರೈವತ್ತು ಫ್ಯಾಮಿಲಿ ಬದುಕ್ತಾ ಇದೆ ಸರ್. ಇವರು ಬೇರೆ ಇದ್ರ ಈ ಕಡೆಯಿಂದ ಬಂದು ಮ್ಯಾಕ್ಸಿಮಮ್ ಅಂದರೆ ಇವರು ಕೆಲಸ ಮಾಡೋರಲ್ಲ, ಇವರು ಕೆಲಸ ಬಂಡವಾಳ ಹಾಕಿ ಬೇರೆಯವ್ರ ನಿಕ್ಕಿ ಮಾಡಿಸ್ತಾ ಇರೋದು.
ರಾಜ್ಯಗಳಿಂದ ಕರೆಸಿ
ಅದರಿಂದ ನಮ್ಗೆ ಭಾರಿ ತೊಂದರೆ ಆಗ್ತಾ ಇದೆ. ಇವತ್ತು ನೋಡಿ ಸರ್, ಮೂರು ದಿನದಿಂದ ಕಂಪಲ್ಸರಿ ನಾವು ಬಂದ್ ಮಾಡ್ತಾ ಇದ್ದೀವಿ.
ಕಷ್ಟ ಆಗ್ತಾ ಇದೆ. ಏನೋ ಸಣ್ಣ ಪುಟ್ಟ ನಮ್ಗೆ ಯಾವುದೇ ಅಧಿಕಾರಿಗಳಿಂದ, ಯಾವುದೇ ಸರ್ಕಾರದಿಂದ ನಮ್ಗೆ ಅನುದಾನಗಳು ಸಿಗೋದಿಲ್ಲ, ನಮ್ಗೆ ಯಾವುದೇ ಸೌಲಭ್ಯಗಳು ಸಿಗೋದಿಲ್ಲ. ಹಂಗಾಗಿ ಕಷ್ಟನೇ ಜೀವನ, ನಮ್ಮ ಜೀವನನೇ ಕಷ್ಟ, ದುಡ್ಕೊಂಡು ಜೀವನ ಮಾಡುವಂಥ ಸ್ಥಿತಿಯಲ್ಲಿ ಬೇರೆ ಬೇರೆಯವರು ಕೆಲಸ ಮಾಡೋದ್ರಿಂದ ನಮ್ಗೆ ತುಂಬ ತುಂಬ ತೊಂದರೆ ಆಗ್ತಾ ಇದೆ. ದಯವಿಟ್ಟು ನಿಮ್ಮ ಒಂದು ಮನವಿ ನಮ್ಗೆ, ನಮ್ಮಿಂದ ನಿಮ್ಗೆ ಮನವಿ, ನಮ್ಗೆ ಇಲ್ಲಿರೋರು ದುಡ್ಕೊಳೋ ತಿನ್ಕೊಳೋ ಅವಕಾಶ ಮಾಡಿಕೊಟ್ರೆ ನಿಮ್ಮಿಂದ ನಮ್ಗೆ ತುಂಬ ಅನುಕೂಲ ಆಗುತ್ತೆ.
ಇಲ್ಲಿರೋರ್ಗೆ ನಮಗೆ ಅವಕಾಶ ಬೇಕು.
ದಯವಿಟ್ಟು ಈ ಒಂದು ಮನವಿ ಸಹಕರಿಸಿ.
ದೊಡ್ಡ ಕಂಪ್ನಿಗಳು ಬಂದು ಅನ್ಯಾಯ ಮಾಡ್ತಿರೋದ್ರಿಂದ ಇವತ್ತು ನಮ್ಮ ಮನವನ್ನೇ ಸ್ವೀಕರಿಸಿ ಮಾನ್ಯ ತಹಸೀಲ್ದಾರ್ ಸಾಹೇಬರು ದೊಡ್ಡ ದೊಡ್ಡ ಕಂಪ್ನಿಗವ್ರನ್ನ ತಮ್ಮ ಹತ್ರ ಕರೆಸ್ಕೊಂಡು ನಮ್ಗೆ ನ್ಯಾಯ ಕೊಡಿಸ್ಬೇಕಾಗಿ.